ಎಂಕೊಂಜಿ ಲಾಗಲ್ಲ ಬಿಡು. ದುಡ್ಡನ್ನ ತೋರಿಸ್ಕೊಳ್ಳೋಕ್ಕಾಗಲ್ಲ, ಅದಕ್ಕೋಸ್ಕರ ಆ ಥರ ಇರೋದು ಅಷ್ಟೇ. ದಿನಕ್ಕೂ ದಿನಕ್ಕೂ.
ದಿನಕ್ಕೆ.
Welcome to my YouTube channel. ಒಂದು ಓಡವನ್ನು ನೀರಿಗೆ ತಳ್ಳುವಂಥ ಒಂದು ಸಿಚುವೇಶನಲ್ಲಿ ಯಾವ್ಯಾವ ಥರ ನರಕ ಬರ್ತಾರೆ ಅಂತ ಒಂದು ವಿಡಿಯೋ ಹಾಕಿದ್ದೀನಿ. ದಯವಿಟ್ಟು ಸ್ಕಿಪ್ ಮಾಡದೆ ನೋಡಿ. ಆದಷ್ಟು ಸಬ್ಸ್ಕ್ರೈಬ್ ಮಾಡಿ ಆಯಿತಾ? ಒಂದು ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ. ಜೈ ಜವಾನ್ ಜೈ ಕಿಸಾನ್. ಇದರಲ್ಲಿ thenameisjp ಅಂತ ದೊಡ್ಡದ್ರಲ್ಲಿ ಬರೋದು, ಅದು ಇದು ಮ್ಯೂಸಿಕ್ ಎಂತ ಇಲ್ಲ. ಆದರೂ ಇಷ್ಟ ಆದರೆ ಒಂದು ಸಬ್ಸ್ಕ್ರೈಬ್ ಮಾಡಿ. ಜೈ. ಆ ಬಾಡು ಆ ನನ್ನ ಕಾರ್ಲ ಬೇನ ಮಾರ. ನಾನು ಲಾಗ್ ಉಂಟು ಬಂದು. ಈಗ ನಾವು ನಮ್ಮ ಬಿಳಿಯೂರು ಸಂಕದ ಬಳಿಯಲ್ಲಿದ್ದೇವೆ. ಕೈಕಾಲು ಕೂಡ ಬೇನ. ಆ bird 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 bird. ಆ ಆ 1 2 3 ಸ್ಟಾರ್ಟ್ ಗೋ. ಎಂಕೊಂಜಿ ಲಾಗ್ ಅಲ್ಲ ಬಿಡು. ಆ ಬರಡು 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 ಬರಡು. ತಿರ್ತು ಬೋಡ ಏನು ತಿರ್ತು ಬೋಡ. ಓಪುಜಿ ಲಕ್ಕೋಜಿ ಲಕ್ಕೋಜಿ. ಇದು ಬ್ರೋ, ಏನಂಡು ಏನಂಡು ಬ್ರೋ? ಓಯ್ ಏ, ವಿಡಿಯೋ ಹತ್ತು ಬ್ರೋ. ಎಂಕಲ್ನ ವಿಡಿಯೋ ಅನ್ಕೊಂಡೆ ನಾನು. ಎಂಕಲ್ನ ವಿಡಿಯೋ, ಎಂಕಲ್ನ ವಿಡಿಯೋ. ಹ್ಞೂ. ಅಂಚಿ ಇಂಚಿ ಮಂತ ನಂಬರಲ್ಲಿ ಚೂರು ಇಂಚಿ ಇಂಚಿ ಮಂತದ್ದು. ಬೋಲೋ ಸುಗಂಧ ಬೋಲು. ಆ ಒತ್ತಡ ಒತ್ತಡ. ಆ ಪಾಡು ಪಾಡು, ಲೈಟ್ ರೈಟ್, ಪಾಡು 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 ಪಾಡು. ಚೂರಿ ಪುಣಿ ಚೂರಿ ಪುಣಿ. ಆ ರೆಡಿ ಸ್ಟಾರ್ಟ್ ಗೋ.
सब लोग उठाएगा तो नहीं यार, धक्का मारना है यार। उधर सब लोग नहीं हुआ, इधर से खींचना पड़ेगा। उधर दो आदमी उठाओ, बस उतना ही है। इधर से खींचना पड़ेगा।
थोड़ा इधर इस तरफ
ಹಾ. ಆ ಬರಡು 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 ಬರಡು, ಬತ್ತನು ಬತ್ತನು ದಾಲಜ್ಜಿ ಬತ್ತನು ಬತ್ತಾಂಡು. ಆ ಬತ್ತನು ಸೌಂಡ್ ಕೊರಿಯಾ ಅಕ್ಸಿದ್. ಆ ಬೇರೆ ಮೀದಾತನ ಫುಲ್ಲು. ಬೇಗ ಬೇ ಇಂದ ಒಟ್ಟಿಗೆ ಪೋಚಿನಣ್ಣ ಒಟ್ಟಿ.
रखना है, उधर बैठेगा वहाँ लकड़ी रखो। वो तो बड़ा रखना भाई, ये रखना, ये रखना, उधर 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 ये और कोड़ी की भी लगे अंदर कोड़ी की अरे अरे का और थोड़ा इंच और वन
ದೇವರೇ ಪೋಂಡ ಒರೆ ಬಯ್ಯಾ. ಹಾ ಪಾಡು. ಹಾ ಬಲೇ. ಬಾಸ್ ನನ್ನ ಬಾಸ್ ನನ್ನ ಬಾಸ್, ಪಾಡು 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 ಓಡೋ ಪಾಡು.
वो तो ये सब लोग ना क्या है ये जगह पे।
ಬ್ರೋ, ಏನು ರಡ್ಡು ಪಾತೆರ? ಏ ಸಬರ್ ಬ್ರೋ, ಇಂದ ರಡ್ಡು ಪಾತೆರ ವನ್ ಅನ್ಬೇ. ಓ ಗೆಪ್ಪು ಪಲ್ಲೆ ಬ್ರೋ, ಈ ರಡ್ಡು ಪಾತೆರ ಬನ್ನಿ ಕಾಲೇಜ दो दो तीन ಇದು ಏನೋ ಇದು. हाँ, बात करो, बात करो, क्या भी कुछ भी।
क्या बात करेगा?
कुछ भी।
कुछ भी बोलेगा यार।
हाँ।
पत्थर है। बोट धक्का मारता मारता पानी हो गया।
हाँ हाँ।
धक्का मारते पानी में गया बोट।
हाँ हाँ हाँ।
फिर?
हाँ, फिर?
क्या करेगा आपको?
फिर क्या करेगा?
गर्मी हो गया जास्ती।
गर्मी हो गया, हाँ ठीक है।
वाटर चाहिए।
हाँ, और एक्स्ट्रा?
क्या करने का? मछली पकड़े।
मछली पकड़ेगा।
हाँ, मछली मछली। मछली पकड़ने के, हाँ, ಮೀನ್। ಮೀನನ್ನು ಬನ್ನಿಟ ಬಚ್ಚ. ಏ ಬಲ ಮೇ ಬ್ಯಾವ್ ಬಲ ಬಲ ಪಣ್ ರಡ್ಡು ಬಾತಿರೋನ್ ಪಣ್ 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 ಇದ್ದು. ಏ ರಡ್ಡು ಬಾತರ. ಹಾ, ಬೇಗ ರಡ್ಡು ಪನೋಡಿ. ಏ ಬೇಡ ಗೈಸ್, ನಮ್ಮ ಊರಲ್ಲಿ ಈ ತರ ಎಲ್ಲ ನಡೀತಾ ಇರ್ತದೆ. ಅದಕ್ಕೆಲ್ಲ ಮೊದಲನೇದಾಗಿ ಈ ಮನುಷ್ಯ ಬೇಕಿ, ಇಲ್ಲ ಇದ್ರೆ ಆಗುದಿಲ್ಲ.
ಇದು ಮೀನು ಹಿಡಿಯುತ್ತೆ.
ಹಾ, ಮೀನು ಹಿಡಿಲಿಕ್ಕೆ ಮಚ್ಲಿ ಮಚ್ಲಿ ಪಟ್ನೆ
ಹೌದು. ಈ ಮತ್ತೆ ಇದು ಈ ರಿಕ್ಷಾದಲ್ಲಿ ಎಲ್ಲ ಬರ್ತದೆ, ತುಂಬಾ ರೇಟ್ ಜಾಸ್ತಿ. ಇದು ನಮ್ಗೆ ಇಡ್ಬೋದಲ್ಲ.
ಹಾ, ರಿಕ್ಷಾದಲ್ಲೆಲ್ಲ ಇಲ್ಲೆಲ್ಲ ಮೀನು ಹಿಡಿಲಿಕ್ಕೆಲ್ಲ ನಾವು ಇದು ಯೂಸ್ ಮಾಡ್ತೇವೆ. ಹಾ, ಆಯ್ತು ಆಯ್ತು, ಕಮೆಂಟ್.
ಯಾವುದು ಇದು? ಇದು
ಹಾ, ಓಡಲನ್ನ ಏನ? ಹಾಗೆಲ್ಲ ವಿಷಯ ನೋಡಿ. ಮೀನು ಹಿಡ್ದು ಹಿಡ್ದು ಇದು ತಾರೆಲ್ಲ ಉಂಟು ನೋಡಿ ಇಲ್ಲಿ. ಬಲ್ಲ ರಡ್ಡು ಪಾತ್ರ ಉಂಟು ಬರ ಬಲ್ಲಿ ರಡ್ಡಿಗೆ ರಡ್ಡು ಪಾತ್ರ ಬಂಗಾರ ಕನ್ನ ಪಾತ್ರ ಗೋಪುರ ಮೀನು ಸಿಕ್ಕೊಂಡು ವಾವಾ ಟೈಪ್ ಮೀನು ಸಿಕ್ಕು.
ಮಡೆಂಜಿ, ಬೂತಾಯಿ, ಬಂಗುಡೆ,
ಮುಕ್ಕೋಗಿ
ಕುರಿಯೋಲು, ಮಡೆಂಜಿ
ಪನ್ನೆನೆ ಸತಿ ಅಲ್ಪ ಸಾವಣಿಂದ
ಮುಂತಾದ ಮೀನುಗಳೆಲ್ಲ ಸಿಗುತ್ತೆ.
ಇಲ್ಲಿ ನೋಡಿ, ಇದು ನಮ್ಮ ಊರಿನ ಅದು ಡ್ಯಾಮು, ಇದು ಸುದೆ. ಸುದೆಯಲ್ಲಿ ಮೀನು ಹಿಡಿಯೋದು. ಈಗ 53 ಜಾತ ಅಪ್ಪ ಇಷ್ಟ. ಪಾಸ್ ಪಾರ್ಟಿ ತಲೆ ಪಾಸ್ ಪಾರ್ಟಿ ತಾರಲ್ಲೇ ಬರುದು.
ಕಾರಲ್ಲೇ ಬರುದವರು. ಇಲ್ಲಿ ನೋಡಿ
ನೋಡಿ, ಮೀನು ಹಿಡಿಲಿಕ್ಕೆ ಕೂಡ ತಾರಲ್ಲಿ ಬರ್ತಾರೆ ಅವರು.
ರೂಮ್ ರೂಮ್
ಹಾ,
ಅಡ್ಬೋರೆ ಅಡ್ಬೋರೆ
ಬಲ್ಲು ಗುಣಾರ ಪೈಪ್ ಗುಣಾರ
ಅವನು ಕೆಲಸಕ್ಕೆ ಹೋಗದೆ ಎಷ್ಟು ದಿವಸ ಆಯ್ತು ನೋಡಿ, ತುಂಬಾ ಲಾಸ್ ಅಲ್ಲಿದ್ದಾನೆ.
ನಿಕ್ ಕಲ್ಪೊಂಡ್ರ ಕಲ್ಪೆರ ಸಣ್ಣ ನಿಕ್ ಬೆಡಿಯ ನಿಕ್ ಏತ್ ನಡಿ ಬಿಡ್ತೀನಿ.
ಫಸ್ಟ್ ಬಿಸಿದು ಫಸ್ಟ್
ಫಸ್ಟ್ ಓಯ್ಕನ ಸೇರ್ನಾತ.
ಬೊಕ್ಕ ತೋಟದಲ್ಲಿ ಮತ್ತೆ ಕೃಷಿ ಅಗ್ರಿಕಲ್ಚರ್.
ಹಾ, ತೋಟದ ಬೆಲೆ ತೋಟದ ಬೆಲೆ ತಾಪುಂಡು.
1,000 ಆಪುಂಡು.
ತೋಟದ ಬೆಲೆ ತಿಂಗಳು ಚಾ ತಿಂಡಿ ಊರೇರ್ನ
ಹಾ, ತಿಂಗಳಿಗೂ ಹಾಕ್ಲವಿ ಬಾಯ್ ಮರ್ದು ಬಿಡಿಯಾರ ಬೋಪೆ ಹಾಕ್ಲವಿ.
ಚಾ ತಿಂಡಿ ಊರು ಹಾಕ್ಲವಿ.
ಬಾಯಿ ಬಿಡುಪು ಜಾತಿ ಮರ್ದು ಬಿಟ್ರೆ ಓಪೆ ದಿನಕ್ಕೂ 3,000 ಅಂತ.
ಹಾ, ಬೇತೆ ಬೇತೆ ಅತ್ತು ಮರ್ದು ಬಿಟ್ರೆ ಬೊಂಡೆ ತಾಪುಂಡು ದಿನಕ್ಕೂ ದಿನಕ್ಕೂ.
ಮರ್ದು 3,000 ಆಪುಂಡು ದಿನಕ್ಕೆ.
ಹಾ, ಬೋರ್ಡ್ IT ಪೂರ.
ಹಾ,
ಹಾ, 3,000 ತಿಕ್ಕೊಂಡ ಕಂಟಿನ್ಯೂ ಏತ್ ಬೋಪ ತಿಂಗಳು ಏತ್ ದಿನ ಬೋಪ ಮರ್ದು ಬಿಟ್ರ
3,000 ತಿಕ್ಕೊಂಡು ತಿಂಗಳಿಗೂ ಬರ್ಸ ಹೊತ್ತಿನ
ಬರ್ಸ ಬೇಲೆ
ಹಾ ಹಾ, ಇಜ್ಜಿಂದಂಡ ಮರ್ದು ಬಿಡ್ರಾನೆ 3,000 ತಿಕ್ಕೊಂಡು 3,000 ತಿಕ್ಕೊಂಡೆ ತನ್ಪ ಕಟ್ಟ ಹೋಗೋಣ.
ತಿಕ್ಕೊಂಡು ಮರ್ದು ಹುಡಿಯಾರ. ಹಾ, ಕಟ್ಟಾಗ
ಇಜ್ಜ
ಕಟ್ಟ ಹೋಗಿ ಕಟ್ಟ ಹೋಗಿ ಇಜ್ಜಿ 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 ಅವನ್ನ ಕೇಳ ತೀರ್ಕೆ.
ಸತ್ಯ ಕಟ್ಟ ಹೋಗೋಣ ಬೇಸುಂಡಿಗೆ ಓಕೆ ಕಟ್ಟ ಇರೋ ಹೋಗ್ನಿ. ಭಯ್ಯ ಕ್ಯಾ
ಮುಲ್ತುಲೆ ಮುಲ್ತುಲೆ ಇನ್ನೊಂದು ವಿಡಿಯೋ
ಖಾಲಿ ಪಾಶ್ ಪಾರ್ಟಿ ಗೊತ್ತಂಡ ನೋಡಿ.
ಬಂಜಿ
ನಮ್ಮ ಊರಲ್ಲಿ ಯಾರು ಈ ತರ ಇರ್ತಾರೋ ಅವ್ರ ತರನೇ ಕೊಳಿಯುವಷ್ಟು ಕಾಸಿರೋದು, ಅರ್ಥ ಆಯ್ತಾ? ನಮ್ಮೂರಲ್ಲಿ ಸ್ವಲ್ಪ ಡಿಫ್ರೆಂಟ್. ಈ ಈ ಈ ಕುತ್ತಿಗೆಯಲ್ಲಿ ಸರಳು, ಇದು ಸರಳಿನಷ್ಟು ದಪ್ಪದ್ದು ಬಂಗಾರ ಎಲ್ಲ ಹಾಕಿದವ್ರ ಹತ್ರ ದುಡ್ಡಿರುವುದಿಲ್ಲ. ಇಲ್ಲಿ ಈ ತರ ನೋಡಿ, ಒಂದು ಟೀ ಶರ್ಟ್, ಒಂದು ನೈಟ್ ಪ್ಯಾಂಟ್ ನೋಡಿ, ಮೊಬೈಲ್ಗಳೆಲ್ಲ ನೋಡಿ, ಇದೆಲ್ಲ ಅವರೇ ಈ ದುಡ್ಡನ್ನ ತೋರಿಸ್ಕೊಳ್ಳೋಕ್ಕಾಗಲ್ಲ, ಅದಕ್ಕೋಸ್ಕರ ಆ ಥರ ಇರೋದು ಅಷ್ಟೇ.
ಹಾ ನೋಡಿ, ಇಲ್ಲಿ ಬುಲೆಟ್ ಉಂಟು, ಬುಲೆಟ್ ಉಂಟು ಇಲ್ಲಿ. ನೋಡಿ ನೋಡಿ, ಸುದೆ ಬರಿಯಲ್ಲೆಲ್ಲ ಈ ಬುಲೆಟ್ ಅನ್ನ ಇಲ್ಲಿ ಬಾಟ್ಲನ್ನ ಎಲ್ಲ ಬಿಸಾಕಿ ಹೋಗುದು ಬಾಸ್ ಎಲ್ಲದ್ದು. ಅಂಡದ ಅಂದೆ ಬಲೆ ಮೂಸರ್ದ ವಯಸ್ಸವನ ಮೂಸರ್ದ ಮರ್ದು ಬಿಟ್ರೆ ಮೂಸಾರ ಬೇತ.
ತಾರೆ ಇಪ್ಪಿರ ಒಬ್ಬ.
ತಾರ ಪೇರ ಬೇತ.
ಮುಖ ತೋಟದ.
ತೋಟದ ಬೆಲೆ ಹೋವು.
ಮೊದಲು ಉಲ್ಪಾಯರ.
ಮುದ್ದೆಲು ಉಡುಪಾರ ಬೇತೆ. ಕಮ್ಮಿಡ್ ಬಂಡಲ, ಕಮ್ಮಿಡ್ ಬಂಡಲ ಏತ್ ಇಪ್ಪುಂಡು ಸಂಬಳ?
ಸಂಬಳ.
1,000ದ ಮಿತ್ತೆ.
1,000ದ ಮಿತ್ತೆ.
ಮಿತ್ತೆ. ಹಾ. ಮಾರಲ್ ಆಫ್ the story, ಈ 2-3 ವರ್ಷ ಇಂಜಿನಿಯರಿಂಗ್ ಮಾಡೋದು, ಮತ್ತೆ ಸಿಕ್ಕಿದ ಕೋರ್ಸನ್ನೆಲ್ಲ ಮಾಡೋದು, ಡಿಗ್ರಿ ಮಾಡೋದು, ಸಾವು ಸುರುಗಾಡು ಎಕ್ಸೆಟ್ರಾ ಮಾಡೋದು, <laughs> ಇಷ್ಟೆಲ್ಲ ಮಾಡೋ ಬದಲು ನಾವು ತೋಟದ ಕೆಲಸಕ್ಕೆ ಹೋಗಿದ್ರೆ ಬೆಟರ್ ಇತ್ತು. ಆ 3,000 ದುಡಿತಾನಂತೆ ದಿನಕ್ಕೆ. ವರ್ಷ ತಿಂಗಳಿಗೆ 1.5 ಲಕ್ಷ ಆಯ್ತು. ಅದಮ್ಮ ಯಾನ್ಪಿ ಹೋಗೋಣ. ಹಾಂ, ಇಷ್ಟೇ. ಸಿಗುವ, ಜೈ.